ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ತಾಂಡವ್ ಹೋಗ್ತಾ ಇರ್ತಾನೆ, ಆದಿ ಈಚೆ ಬರ್ತಾ ಇರ್ತಾನೆ. ತಾಂಡವ್ ಬಳೆ ಶಾಸ್ತ್ರ ಮಾಡೋಲ್ಲಿಗೆ ಬರ್ತಾನೆ. ಕುಸುಮ ಅವನ್ನ ನೋಡಿ ಶಾಕ್ನಿಂದ, ಈ ಮನೆ ಹಾಳ ಇಲ್ಲೇನು ಮಾಡ್ತಿದ್ದಾನೆ, ಅಯ್ಯೋ ದೇವ, ಇವನು ಇಲ್ಲಿ ಬಂದರೆ ಎಲ್ಲ ಕೆಲಸನೂ ಹಾಳು ಮಾಡ್ತಾನೆ ಅಂತ ತಾಂಡವ್ ಹತ್ರ ಬರ್ತಾರೆ. ಏನು ಕುಸುಮಾಂಬೆ ಮಿರ ಮಿರ ಮೀಂಚುತ್ತಿದ್ದೀರಾ ಅಂತಾನೆ ತಾಂಡವ್. ನೀನು ಇಲ್ಲಿ ಏನು ಮಾಡ್ತಿದ್ದೀಯಾ, ನಡೆಯೋ ಸುಮ್ಮನೆ ಅಂತ ಅವನ ಕೈನ ಹಿಡ್ಕೊಂಡು ಎಳ್ಕೊಂಡು ಬರ್ತಾರೆ ಕುಸುಮ. ನೀನು ಯಾಕೋ ಇಲ್ಲಿಗೆ ಬಂದೆ ಅಂತಾರೆ. ಏನು ಮದುವೆ ಫಂಕ್ಷನ್ ಎಲ್ಲ ಜೋರಾ? ಅಲ್ಲ, ತಾಂಡವ್ ಸೂರ್ಯವಂಶಿಗೆ ಒಂದು ಮಾತು ಹೇಳಿದೆ ಮದುವೆ ಮಾಡ್ತಿದ್ದೀರಲ್ಲ, ಎಷ್ಟಿರಬೇಡ ನಿಮಗೆಲ್ಲ ಅಂತಾನೆ ತಾಂಡವ್. ನೀನು ಯಾವ ಊರು ದೊಣ್ಣೆ ನಾಯಕ ಅಂತ ನಿನ್ನ ಕೇಳಬೇಕು ಅಂತಾರೆ ಕುಸುಮ. ಹೋ, ನೀನು ಆ ದಾರಿಲಿ ಬರ್ತಿದ್ಯಾ? ಓಕೆ, ನಾನು ಯಾರು ಅನ್ನೋದನ್ನು ಪ್ರೂವ್ ಮಾಡ್ತೀನಿ, ತೋರಿಸ್ತೀನಿ. ಎಲ್ಲಿದ್ದಾರೆ ಕಿಶನ್ ಅವರಪ್ಪ? ಅವನ ಹತ್ರ ಹೋಗಿ ಎಲ್ಲ ಮಾತಾಡ್ತೀನಿ, ಅವರಿಗೆಲ್ಲ ಹೇಳ್ತೀನಿ, ಭಾಗ್ಯ ನಿಮಗೆಲ್ಲ ಮೋಸ ಮಾಡ್ತಿದ್ದಾಳೆ, ನೀವು ಅಂದ್ಕೊಂಡಿರೋ ಹಾಗೆ ಏನೂ ನಡೀತಿಲ್ಲ ಅಂತ ಹೇಳ್ತೀನಿ ಅಂತಾನೆ ತಾಂಡವ್. ಏನೋ ಬಂದಿದೆ ನಿನಗೆ, ಯಾಕೋ ನಮ್ಮ ಜೀವನದ ಜೊತೆ ಇಷ್ಟೊಂದು ಆಟ ಆಡ್ತಿದ್ಯಾ ಅಂತಾರೆ ಕುಸುಮ. ನನ್ನ ಜೀವನದಲ್ಲಿರೋ ನೆಮ್ಮದಿನ ನೀವೆಲ್ಲ ಕಿತ್ಕೊಂಡಿರ್ಬೇಕಾದ್ರೆ ನಿಮ್ಮನ್ನೆಲ್ಲ ನೆಮ್ಮದಿಯಾಗಿರೋಕ್ಕೆ ಹೇಗಮ್ಮ ಬಿಡ್ತೀನಿ? ಈ ಮದುವೆ ನಡೆಯೋಕ್ಕೆ ನಾನು ಖಂಡಿತವಾಗ್ಲೂ ಬಿಡಲ್ಲ ಅಂತಾನೆ ತಾಂಡವ್. ಏನಂದೆ ಅಂತ ಅವನ ಕೆನ್ನೆಗೆ ಬಾರಿಸ್ತಾರೆ ಕುಸುಮ. ಅಮ್ಮ, ನೀನು ಬಾರಿಸಿದ ತಕ್ಷಣ ನಾನೆಲ್ಲ ಬಿಟ್ಬಿಡ್ತೀನಿ ಅಂದ್ಕೊಂಡಿದ್ಯಾ? ಚಾನ್ಸೇ ಇಲ್ಲ. ಕಿಶನ್ ಅಪ್ಪಂಗೆಲ್ಲ ಹೇಳ್ತೀನಿ, ನಿಮಗೆ ಬುದ್ಧಿ ಇಲ್ವಾ? ಹೋಗಿ ಹೋಗಿ ಆ ಪೂಜಾನ ನಿಮ್ಮನೆ ಸೊಸೆಯಾಗಿ ಕರ್ಕೊಂಡು ಬರಬೇಕು ಅಂತಿದ್ದೀರಲ್ಲ ಅಂತೀನಿ. ಹೇಗಾದರೂ ಮಾಡಿ ಈ ಮದುವೆ ನಿಲ್ಲಿಸೇ ನಿಲ್ಲಿಸ್ತೀನಿ, ನೋಡ್ತಿರು ಅಂತ ತಾಂಡವ್ ಹೋಗುವಾಗ ಕುಸುಮ ಅಲ್ಲೇ ಸೈಡಲ್ಲಿರೋ ದೊಣ್ಣೆನ ತಗೋತಾರೆ. ತಾಂಡವ್ ಹೋಗ್ತಾ ಇರುವಾಗ ಅವನಿಗೆ ಅದರಿಂದ ಸರಿಯಾಗಿ ಬಾರಿಸಿ ಮದುವೆ ನಿಲ್ಲಿಸ್ತೀಯಾ ಅಂತಾರೆ. ಅಮ್ಮ ಏನಮ್ಮ ಇದು ಅಂತಾನೆ ತಾಂಡವ್. ಈಚೆ ಕಾಮತ್ ಫ್ರೆಂಡ್ಸ್ ಜೊತೆ ಇರುವಾಗ ಆದಿ ಬಂದು, ಅಪ್ಪ ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ಅಂತಾನೆ. ಏನೋ ವಿಷಯ ಅಂತಾರೆ ಕಾಮತ್. ಪ್ಲೀಸ್ ಬನ್ನಿ ಅಂತಾನೆ ಆದಿ. ಒಂದು ನಿಮಿಷ ಅಂತ ಕಾಮತ್ ಆದಿ ಜೊತೆ ಬರ್ತಾರೆ. ಅಪ್ಪ ಪ್ಲೀಸ್ ನನ್ನ ಮಾತು ಕೇಳಿ ಅಪ್ಪ, ಈಗಲೂ ಕಾಲ ಮಿಂಚಿಲ್ಲ, ಅವರಾಗಲಿ ಭಾಗ್ಯ ಆಗಲಿ ಸರಿ ಇಲ್ಲ ಅಂತಾನೆ ಆದಿ. ನಿಂದೆ ಅದೇ ಮಾತು ಯಾವಾಗಲೂ, ನಾನು ಹೇಳಿದ್ನಲ್ಲ ಪ್ರೂವ್ ಮಾಡಿದ್ದೆ ನೀನು, ಮತ್ತೆ ಹೇಳ್ತಿದ್ದೀನಿ ಕೇಳು, ಭಾಗ್ಯ ಸರಿ ಇಲ್ಲ ಅಂತ ಪ್ರೂವ್ ಮಾಡು. ನಾಳೆ ತಾಳಿ ಕಟ್ಟುವರೆಗೂ ಟೈಮ್ ಇದೆ, ನೀನು ಪ್ರೂವ್ ಮಾಡು, ನೆಕ್ಸ್ಟ್ ಮೂಮೆಂಟೇ ನಾನು ಮದುವೆ ನಿಲ್ಲಿಸ್ತೀನಿ. ತಂದೆಯಾಗಿ ನಿನಗೆ ಟೈಮ್ ಕೊಡ್ತೀನಿ, ನಾಳೆವರೆಗೂ ತಾಳಿ ಕಟ್ಟೋಕ್ಕೆ ಟೈಮ್ ಇದೆ, ಪ್ರೂವ್ ಮಾಡು ಅಂತ ಕಾಮತ್ ಹೋಗ್ತಾರೆ. ಈಚೆ ಕುಸುಮ ತಾಂಡವನ ಹೇಳ್ಕೊಂಡು ಬಂದು ಮದುವೆ ನಿಲ್ಲಿಸ್ತೀಯ ನೀನು ಅಂತಾರೆ. ನೋಡಮ್ಮ, ನೀನು ಇವತ್ತು ಎಷ್ಟೇ ಕಷ್ಟಪಟ್ಟರು ನಾನಿವತ್ತು ಮದುವೆ ನಿಲ್ಲಿಸೇ ನಿಲ್ಲಿಸ್ತೀನಿ ಅಂತಾನೆ ತಾಂಡವ್. ಮದುವೆ ನಿಲ್ಲಿಸಬಾರ್ದು ಅಂತಲೇ ನಾನು ನಿನ್ನ ಇಲ್ಲಿಗೆ ಕರ್ಕೊಂಡು ಬಂದಿರೋದು ಅಂತಾರೆ ಕುಸುಮ. ಅಮ್ಮ, ನಿನ್ನ ಕೈಲಿ ಏನಮ್ಮ ಮಾಡೋಕ್ಕೆ ಸಾಧ್ಯ? ನೀನು ಕೊಡೋ ಬಿಲ್ಡಪ್ ನೋಡಿದರೆ ನನ್ನನ್ನು ಇಲ್ಲೇ ಕಟ್ಟಾಕಿ ಸತ್ಯ ಹೇಳದೆ ಇರೋ ಥರ ಮಾಡ್ತೀನಿ ಅನ್ನೋ ಥರ ಇದೆ. ಸುಮ್ಮನೆ ನನ್ನ ಕೆಲಸಕ್ಕೆ ತೊಂದರೆ ಮಾಡಬೇಡ, ನಾನು ಹೋಗಿ ಮದುವೆ ನಿಲ್ಲಿಸ್ತೀನಿ ಅಂತ ಬರುವಾಗ ಅಲ್ಲಿ ಡೋರ್ ಹತ್ರ ವೈಷ್ಣವ್ ನಿಂತಿರ್ತಾನೆ. ಏಯ್, ನೀನೇನೋ ಮಾಡ್ತಿದ್ಯಾ ಇಲ್ಲಿ ಅಂತಾನೆ ತಾಂಡವ್. ಅದನ್ನು ನಾನು ನಿನ್ನ ಹತ್ರ ಕೇಳಬೇಕಣ್ಣ, ನೀನೇನು ಮಾಡೋಕೆ ಹೊರಟಿದ್ಯಾ ಅಂತಾನೆ ವೈಷ್ಣವ್. ವೈಷ್ಣವ್, ಯಾವುದೇ ಕಾರಣಕ್ಕೂ ಇವನ್ನ ಆಚೆ ಬಿಡಬೇಡ, ಮದುವೆ ನಿಲ್ಲಿಸೋಕೆ ಹೊರಟಿದ್ದಾನೆ ಈ ಮನೆ ಹಾಳ ಅಂತಾರೆ ಕುಸುಮ. ನೋಡು ತಾಂಡವ್, ಸುಮ್ಮನೆ ನನಗೆ ಅಡ್ಡ ಬರಬೇಡ, ಇದು ನಿನಗೆ ಸಂಬಂಧಪಟ್ಟಿರೋ ವಿಷಯ ಅಲ್ಲ ಅಂತಾನೆ ತಾಂಡವ್. ಆದರೆ ನಿನಗೆ ಸಂಬಂಧಪಟ್ಟಿರೋ ವಿಶ್ವ ವಿಷಯ ಅಲ್ವಾ ಅಣ್ಣ ಇದು? ಹಾಗೆ ನೋಡೋಕ್ಕೋದ್ರೆ ನೀನೇ ಮುಂದೆ ನಿಂತು ಮದುವೆ ಎಲ್ಲ ಮಾಡಿಸ್ಬೇಕು, ಅದು ಬಿಟ್ಟು ಮದುವೆನೇ ನಿಲ್ಸೋಕೆ ಹೊರಟಿದ್ಯಲ್ಲ ನೀನು, ಯಾಕಣ್ಣ ಹೀಗೆ, ಇದು ಒಳ್ಳೇದಲ್ಲ ಅಣ್ಣ ಅಂತಾನೆ ವೈಷ್ಣವ್. ಯಾವುದು ಒಳ್ಳೇದು ಯಾವುದು ಕೆಟ್ಟದು ಅನ್ನೋದನ್ನು ನನಗೆ ನಿನ್ನಿಂದ ಕಲಿಯೋ ಅವಶ್ಯಕತೆ ಇಲ್ಲ, ಸುಮ್ಮನೆ ಬಾಯಿ ಮುಚ್ಕೊಂಡು ಸೈಡ್ಗೆ ಹೋಗೋ ಅಂತಾನೆ ತಾಂಡವ್. ಆಗ ಕುಸುಮ ಬಾರೋ ಇಲ್ಲಿ ಅಂತ ತಾಂಡವ್ನ ಎಳೆದು ವೈಷ್ಣವ್, ಹಿಡ್ಕೊ ಇವನ್ನ, ಕಟ್ಟಾಕಬೇಕು ಅಂತಾರೆ ಕುಸುಮ. ಏನು ಕಟ್ಟಾಕೋದು ಅಂತಾನೆ ತಾಂಡವ್. ಏನ ನೋಡ್ತಿರು ವೈಷ್ಣವ್, ಅವನ್ನ ಹಿಡ್ಕೊ, ಕಟ್ ಹಾಕಬೇಕು ಅಂತಾರೆ ಕುಸುಮ. ವೈಷ್ಣವ್ ಅವನ್ನ ಕುರ್ಚಿಲಿ ಕೂರಿಸಿ ಹಿಡ್ಕೋತಾನೆ. ಕುಸುಮ ಬಳ್ಳಿನ ಹುಡುಕಿ ತೆಗಿತಾರೆ. ಅಮ್ಮ, ನನಗೆ ನೇಣು ಹಾಕ್ತಿದ್ಯಲ್ಲಮ್ಮ, ಸ್ವಂತ ಮಗನ ಕಟ್ಟಾಕ್ತಿದ್ಯಲ್ಲ ಅಂತಾನೆ ತಾಂಡವ್. ಮುಚ್ಚೋ ಬಾಯಿ ಅಂತ ಅವನಿಗೆ ಒಂದು ಬಾರಿಸಿ ಕೈಕಾಲನ್ನು ಕಟ್ಟಾಕಿ ಬಾಯಿಗೆ ಒಂದು ಬಟ್ಟೆನ ಕಟ್ತಾರೆ ಕುಸುಮ. ನಿನ್ನನ್ನು ಏನು ಮಾಡಬೇಕಪ್ಪ ಅಂತ ತಲೆ ಕೆಡ್ಸ್ಕೊಂಡ್ಬಿಟ್ಟಿದ್ದೆ, ಆದರೆ ನೀನೇ ಅಂದ್ಯಲ್ಲ, ಏನಮ್ಮ ನನ್ನ ಕುರ್ಚಿ ಕಟ್ಟಾಕ್ಬಿಡ್ತೀಯಾ, ನನ್ನನ್ನು ರೂಮಲ್ಲಿ ಕೂಡಾಕ್ತೀಯಾ ಅಂತ. ಆವಾಗ ನನಗೂ ಅದೇ ಐಡಿಯಾ ಬಂತು ಬಿಡು, ಅದಕ್ಕೆ ನಿನಗೆ ಈ ಸ್ಥಿತಿ ತಂದಿಟ್ಟಿದ್ದೀನಿ. ತುಂಬ thanks ಅಪ್ಪ, ತುಂಬ thanks ಮಗನೇ, ನನಗೆ ಒಳ್ಳೆ ಐಡಿಯಾ ಕೊಟ್ಟಿದ್ದಕ್ಕೆ. ವೈಷ್ಣವ್ ನಡಿಯೋ ಅಂತ ಕುಸುಮ ಡೋರ್ನ ಕ್ಲೋಸ್ ಮಾಡಿ ಹೋಗ್ತಾರೆ. ಈಚೆ ಪುರೋಹಿತರು, ಈಗ ಬಳೆ ಶಾಸ್ತ್ರ ಎಲ್ಲ ಮುಗ್ದಿದೆ, ಇನ್ನು ಮದುವೆ ಆಗೋವರೆಗೂ ಎಲ್ಲಿಗೂ ಹೋಗೋ ಹಾಗಿಲ್ಲಮ್ಮ ಅಂತಾರೆ. ಆಗ ಕುಸುಮ ಅಲ್ಲಿಗೆ ಬಂದು, ಸುನಂದ, ನಾಳೆ ಮದುವೆಗೆ ಹೋಮಕ್ಕೆ ಏನೇನು ತಯಾರಿ ಮಾಡ್ಕೋಬೇಕೋ ಎಲ್ಲನೂ ಮಾಡ್ಕೊಳ್ಳೋಣ. ಸುಂದ್ರಿ ನೀನು ಬರಬೇಕಮ್ಮ, ಬಂಡಿ ಕೆಲಸ ಇದೆ ರೀ, ಬೀಗರು ಒಬ್ಬರೇ ಅಡುಗೆ ಮನೆಯಲ್ಲಿ ನಿಂತ್ಕೊಂಡು ಕೆಲಸ ಮಾಡಿಸ್ತಿದ್ದಾರೆ, ನೀವು ಸ್ವಲ್ಪ ಹೋಗಿ ಸಹಾಯ ಮಾಡಿ ಅಂತಾರೆ. ಆಗ ಎಲ್ಲರೂ ಅಲ್ಲಿಂದ ಹೋಗ್ತಾರೆ. ಆಗ ಭಾಗ್ಯ ಪೂಜಾನ ಜೊತೆ ಬರುವಾಗ ಕನಿಕಾ ಬಂದು, ಭಾಗ್ಯ ಇವರೆಲ್ಲ ನನ್ನ ಫ್ರೆಂಡ್ಸ್, this is ಪೂಜಾ, ನನ್ನ ಅಣ್ಣ ಮದುವೆ ಆಗ್ತಿರೋ ಹುಡುಗಿ, and this is Bhagya, Pooja sister ಅಂತಾಳೆ ಕನಿಕಾ. ಕನಿಕಾ, ನಿಮ್ಮನೆ ಸೊಸೆಯಾಗೋಳು ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿರ್ತಾಳೆ ಅಂದ್ಕೊಂಡಿದ್ದೆ, ನೋಡಿದರೆ ಯಾವುದೋ ಲೋಕಲ್ ಸೀರೆ ಉಟ್ಕೊಂಡು ಬಂದಿದ್ದಾಳೆ ಅಂತಾಳೆ ಒಬ್ಳು ಫ್ರೆಂಡ್. ಅಲ್ಲ ಕಣೆ ಕನಿಕಾ, ಇವಳನ್ನು ನೋಡ್ತಿದ್ರೆ ನಿಮ್ಮನೆಗೆ ಸೂಟ್ ಆಗ್ತಾಳೆ ಅನ್ನಿಸ್ತಾನೆ ಇಲ್ಲ, ಒಂದು ಸ್ಟ್ಯಾಂಡರ್ಡ್ ಇಲ್ಲ, ಒಂದು ಕ್ಲಾಸ್ ಇಲ್ಲ, ಇವಳನ್ನು ಹೇಗೆ ಒಪ್ಕೊಂಡ್ರಿ, I am surprise ಅಂತಾಳೆ ಇನ್ನೊಬ್ಳು ಫ್ರೆಂಡ್. ನೀವೆಲ್ಲ ಹೋಗಿರಿ, ನಾನು ಬರ್ತೀನಿ ಅಂತಾಳೆ ಕನಿಕಾ. ಫ್ರೆಂಡ್ಸ್ ಎಲ್ಲ ಹೋಗ್ತಾರೆ. ಸಮಾಧಾನ ಆಯ್ತಾ ಪೂಜಾ ನಿನಗೆ? ನಮ್ಮನೆ ಮಾನ ಮರ್ಯಾದೆ ತೆಗೆದು ನಿನಗೆ ಖುಷಿಯಾಗಿರಬೇಕು ಅಲ್ವಾ? ನಾನು ಅವತ್ತಿಂದ ಹೇಳ್ತಿದ್ದೀನಿ ಸ್ವಲ್ಪ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡು ಅಂತ, ನನ್ನ ಮಾತೆ ಕೇಳ್ತಿಲ್ಲ ನೀನು. ಇನ್ನು ಮುಂದೆ ಆದರೂ ಕಲ್ತ್ಕೊ, ನಿನ್ನ ತಾಯಿ ಮನೆ ಕಲ್ಚರ್ ಬಿಟ್ಟು ನಮ್ಮನೆ ಕಲ್ಚರ್ನ ಅಡಾಪ್ಟ್ ಮಾಡ್ಕೊ. ಆಮೇಲೆ ಸಂಗೀತ ಬೇರೆ ಇದೆ, ಅಲ್ಲೂ ಅಷ್ಟೇ ಕಾಮತ್ ಮನೆ ಸೊಸೆ ಥರ ಬಿಹೇವ್ ಮಾಡಬೇಕು, ಗಾಟ್ it ಅಂತಾಳೆ ಕನಿಕಾ. ಪೂಜಾ, ನೀನು ರೂಮಿಗೆ ಹೋಗು, ನನಗೆ ಕೆಲಸ ಇದೆ, ಮುಗಿಸ್ಕೊಂಡು ಬರ್ತೀನಿ. ಕನಿಕಾ, ನಿನ್ನ ಜೊತೆ ಸ್ವಲ್ಪ ಮಾತಾಡೋದಿದೆ ಬಾ ಅಂತಾಳೆ ಭಾಗ್ಯ. Not interested ಅಂತಾಳೆ ಕನಿಕಾ. ಅದು ಹೇಗಾಗುತ್ತೆ ಕನಿಕಾ, ನೀನು ಮಾತ್ರ ನನ್ನ ಹತ್ರ ಮಾತಾಡಿದರೆ ಸಾಕಾ, ನಾನು ನಿನ್ನ ಹತ್ರ ಮಾತಾಡೋದು ಬೇಡವಾ, ಬಾ ಅಂತ ಕನಿಕಾ ಕೈನ ಹಿಡ್ಕೊಂಡು ಹೇಳ್ಕೊಂಡು ಬರ್ತಾಳೆ Bhagya. What the hell Bhagya, ಏನು ಮಾಡ್ತಿದ್ಯಾ ಅಂತಾಳೆ ಕನಿಕಾ. ಅದನ್ನು ನಾನು ನಿನ್ನ ಹತ್ರ ಕೇಳಬೇಕು, ಅಲ್ಲೇನೋ ಬಾಯಿಗೆ ಬಂದಾಗ ಮಾತಾಡ್ತಿದ್ಯಲ್ಲ, ಒಂದು ಮನೆ ಬಗ್ಗೆ ಸಂಸ್ಕೃತಿ ಬಗ್ಗೆ ಅಷ್ಟೇ ಕೇವಲವಾಗಿ ಮಾತಾಡ್ತೀಯಲ್ಲ, ನಾಚಿಕೆ ಆಗಲ್ವಾ ನಿನಗೆ ಅಂತಾಳೆ ಭಾಗ್ಯ. ನೋಡು, ನಾನು ಏನಂದೆ ಅದನ್ನು ಹೇಳಿದ್ದೀನಿ. ಪೂಜಾ ಅವಳ ತವ್ರ ಮನೆಯಲ್ಲಿ ಕಲ್ತಿರೋ ಕಲ್ಚರ್ ಬಿಟ್ಟು ನಮ್ಮನೆಗೆ ತಕ್ಕನಂಗೆ ಇದ್ದರೆ ಅದು ಅವಳಿಗೆ ಒಳ್ಳೆಯದು ಅಂತಾಳೆ ಕನಿಕಾ. ತವ್ರ ಮನೆಯಲ್ಲಿ ಕಲ್ತಿರೋ ಸಂಪ್ರದಾಯನ ಮರೆಯೋದು ಅಷ್ಟು ಸುಲಭ ಅಂದ್ಕೊಂಡಿದ್ಯಾ ಅಂತಾಳೆ ಭಾಗ್ಯ. ಮರಿಬೇಕು ಅಂತಲೇ ಹೇಳ್ತಿರೋದು, ಸುಲಭನೋ ಕಷ್ಟನೋ ನನಗೆ ಗೊತ್ತಿಲ್ಲ, she is do that ಅಂತಾಳೆ ಕನಿಕಾ. ಕನಿಕಾ, ಖಂಡಿತ ಆಗಲ್ಲ, ಅವಳು ಮನೆಯಲ್ಲಿ ಕಲ್ತಿರೋ ಸಂಸ್ಕೃತಿ ಸಂಪ್ರದಾಯನ ಅವಳು ಯಾವತ್ತೂ ಮರೆಯೋಕ್ಕಾಗಲ್ಲ.
ಮದಿಲಿ ಮರೀಲೂಬಾರ್ದು ಅಂತಾಳೆ ಭಾಗ್ಯ. ಹೇಗೆ ಮರೆಯಲ್ಲ ನಾನು ನೋಡ್ತೀನಿ ಅಂತಾಳೆ ಕನಿಕಾ. ಅವಳಷ್ಟೇ ಅಲ್ಲ ಭಾಗ್ಯ, ನಾಳೆ ದಿನ ನೀನು ಮದುವೆ ಆದರೂ ಅಷ್ಟೇ ತವ್ರ ಮನೇಲಿ ಕಲಿಸಿರೋದನ್ನು ಮರೆಯಲ್ಲ, ಮರೀಲೂಬಾರ್ದು ಅಂತಾಳೆ ಭಾಗ್ಯ. ನೀ ನನಗೆ ಟೀಚ್ ಮಾಡೋಕೆ ಬರಬೇಡ ಅಂತಾಳೆ ಕನಿಕಾ. ಹೇಳ್ಕೊಡ್ಬೇಕಾಗತ್ತೆ ಕನಿಕಾ, ಸಂಸ್ಕೃತಿ ಸಂಪ್ರದಾಯ ತಿಳ್ಕೊಡ್ದೇ ಇರೋರಿಗೆ ಇದನ್ನೆಲ್ಲ ಹೇಳಲೇಬೇಕಲ್ವಾ ಅಂತಾಳೆ ಭಾಗ್ಯ. ಆಗ ಆದಿ ಬಂದು ಅವ್ರ ಮಾತನ್ನು ಕೇಳಿಸ್ಕೊತಾನೆ. ಅವ್ನು ನೋಡಿದ ಕನಿಕಾ, ಬ್ರೋ ಬರ್ತಿದ್ದಾನೆ, ಹೇಗಾದರೂ ಮಾಡಿ ವಿಷಯನ ತಿರುಗಿಸ್ಬೇಕು, ಸಿಚುವೇಶನ್ನ ನನ್ನ ಕಡೆ ತಿರುಗಿಸ್ಕೋಬೇಕು ಅಂತ ಯೋಚನೆ ಮಾಡ್ತಾಳೆ. ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ವಾ, ನಾನು ಹೇಳಿದ್ದು ಸರಿ ಅನ್ನಿಸ್ತಿದ್ಯಾ ಕನಿಕಾ ಅಂತಾಳೆ ಭಾಗ್ಯ. ಆಗ ಕನಿಕಾ ಅಳೋ ಥರ ನಾಟಕ ಮಾಡ್ತಾಳೆ. ಯಾಕೆ ಅಳ್ತಿದ್ಯಾ ಕನಿಕಾ, ನಾನು ಆ ಥರ ಏನು ಹೇಳಿದೆ ಅಂತಾಳೆ ಭಾಗ್ಯ. ಭಾಗ್ಯ ಪ್ಲೀಸ್ ಆ ಥರ ಎಲ್ಲ ಹೇಳಬೇಡ, ಏನು ಬೇಕಿದ್ರೂ ಹೇಳು, ಮದುವೆ ಆದ ತಕ್ಷಣ ನಿನ್ನ ಮದುವೆ ಮಾಡಿ ಮನೆಯಿಂದ ಕಳಿಸ್ತೀನಿ ಅಂತ ಮಾತ್ರ ಹೇಳಬೇಡ, ಅವುಗಳನ್ನು ಅವ್ರುಗಳನ್ನು ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ಅಂತಾಳೆ ಕನಿಕಾ. ಆಗ ಆದಿ ಬಂದು, ಕನಿಕಾ ಏನಾಯಿತು, ಯಾಕೆ ಅಳ್ತಿದ್ಯಾ ಅಂತಾನೆ. ಆದಿ, ನೋಡು ಬ್ರೋ, ಈ ಮದುವೆ ಆದ ತಕ್ಷಣ ನನ್ನ ಮದುವೆ ಮಾಡಿಸಿ ಮನೆಯಿಂದ ಹೊರಗಡೆ ಹಾಕ್ತೀನಿ ಅಂತ ಹೇಳ್ತಿದ್ದಾಳೆ ಅಂತಾಳೆ ಕನಿಕಾ. ವಾಟ್, ಮನೆಯಿಂದ ಹೊರಗ ಅಂತಾನೆ ಆದಿ. ನಾನೇನು ಹೇಳೋಕ್ಕೋದೆ, ಅದಕ್ಕೆ ನನಗೆ ಕಲ್ಚರ್ ಇಲ್ಲ ಅಂತ ಬೈತಾ ಇದ್ದಾಳೆ, ಮನೆಯಿಂದ ಹೊರಗಾಕ್ತೀನಿ ಅಂದರೆ ಹೇಗೆ ಸಹಿಸ್ಕೊಳ್ಳಿ ಅಂತಾಳೆ ಕನಿಕಾ. ಆಗ ಆದಿ, ಭಾಗ್ಯ ಕನಿಕಾ ಹೇಳ್ತಿರೋದು ನಿಜನಾ ಅಂತಾನೆ. ಅಲ್ಲ ಆದಿ ಅವರೇ ಅಂತ ಭಾಗ್ಯ ಹೇಳುವಾಗ, ನನ್ನ ಪ್ರಶ್ನೆಗೆ ಹತ್ರ ಅಷ್ಟೇ ಉತ್ತರ ಬೇಕು. ಕನಿಕಾ ಮದುವೆ ಬಗ್ಗೆ ಮಾತಾಡಿದ್ರ, ಅವಳನ್ನು ಹೊರಗಾಕ್ತೀನಿ ಅಂತ ಹೇಳಿದ್ರ, ಅದನ್ನೆಲ್ಲ ಡಿಸೈಡ್ ಮಾಡೋಕೆ ನೀವ್ಯಾರ್ರೀ? ನಿಮಗೂ ಕನಿಕಾಗೂ ಏನು ಸಂಬಂಧ? ಕನಿಕಾ ಯಾವಾಗ ಮದುವೆ ಆಗಬೇಕು ಅಂತ ನಿರ್ಧಾರ ಮಾಡೋಕ್ಕೆ ನಮ್ಮನೆಯವರು ಇದ್ದೀವಿ, ನಮ್ಮನೆ ವಿಷಯಕ್ಕೆ ತಲೆ ಹಾಕೋಕೆ ನೀವ್ಯಾರ್ರೀ? ಕನಿಕಾನ ಮದುವೆ ಮಾಡಿಸಿ ಅವಳ ಪಾಲಿನ ಆಸ್ತಿನ ನುಂಗಾಕೋಣ ಅಂತನಾ ಅಂತಾನೆ ಆದಿ. ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರಾ ಆದಿ ಅವರೇ ಅಂತಾಳೆ ಭಾಗ್ಯ. ನಾನು ತಪ್ಪಾಗಿ ತಿಳ್ಕೊಂಡಿಲ್ಲ, ನೀವು ಈ ಮದುವೆ ಮಾಡಿಸ್ತಿರೋದು ಜಸ್ಟ್ ಫಾರ್ ಮನಿ. ಇಷ್ಟೆಲ್ಲ ಆದಮೇಲೂ ಈ ಮದುವೆ ಆದರೆ ನಮ್ಮನೆ ಸಂಬಂಧ ಯಾವುದೂ ಉಳಿಯಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು, ಯಾವುದೇ ಕಾರಣಕ್ಕೂ ಇದಾಗೋಕ್ಕೆ ನಾನು ಬಿಡಲ್ಲ ಅಂತ ಆದಿ ಹೋಗ್ತಾನೆ. ಆಗ ಕನಿಕಾ ಕಣ್ಣೀರನ್ನು ಒರೆಸಿ ಹೇಗೆ ಅಂತ ಭಾಗ್ಯನ ನೋಡ್ತಾಳೆ. ಇದನ್ನು ನೋಡ್ತಿದ್ದ ಕುಸುಮ ಆದಿ ಹೋಗುವಾಗ ಆದಿ ಅಂತ ಕರೆದು, ನಿಮ್ಮ ಜೊತೆ ಒಂದು ಮುಖ್ಯವಾದ ವಿಷಯ ಮಾತಾಡಬೇಕು, ದಯವಿಟ್ಟು ಬನ್ನಿ ಅಂತ ಹೋಗ್ತಾರೆ. ಆದಿ ಅವ್ರ ಹಿಂದೆನೇ ಹೋಗ್ತಾನೆ. ಆದಿ ಅವರೇ, ನಾನು ಆಗ್ಲಿಂದ ನೋಡ್ತಾನೆ ಇದ್ದೀನಿ, ಮನಸ್ಸಿಗೆ ಬಂದಾಗೆಲ್ಲ ಮಾತಾಡ್ತಿದ್ದೀರಲ್ಲ ಭಾಗ್ಯನ ಬಗ್ಗೆ, ನಮ್ಮ ಬ ನಮಗೆ ಭಾಗ್ಯನ ಬಗ್ಗೆ ಎಲ್ಲ ಗೊತ್ತಾ ನಿಮಗೆ? ನಮಗೋಸ್ಕರ ನಮ್ಮ ಮನೆಗೋಸ್ಕರ ಕಷ್ಟಪಡ್ತಿರೋ ಜೀವ, ನಾವೆಲ್ಲ ಮನೆಯವರು ಜೊತೇಲಿರಬೇಕು ಅಂತ ಎಷ್ಟು ಕಷ್ಟಪಡ್ತಿದ್ದಾಳೆ ಗೊತ್ತಾ ನಿಮಗೆ ಅಂತಾರೆ ಕುಸುಮ. ಎಲ್ಲರೂ ಜೊತೆಯಾಗಿ ಇರಬೇಕು ಅಂತ ಒದ್ದಾಡೋದೇ ಆಗಿದ್ದರೆ ನನ್ನ ತಂಗಿನ ಹೊರಗಾಕೋ ಪ್ರಯತ್ನ ಮಾಡ್ತೀನಿ ಅಂತ ಯಾಕೆ ಹೇಳಬೇಕಾಗಿತ್ತು ಅಂತಾನೆ ಆದಿ. ನನ್ನ ಸೊಸೆ ಭಾಗ್ಯ ಆ ರೀತಿ ಹೇಳಿರೋಕ್ಕೆ ಸಾಧ್ಯನೇ ಇಲ್ಲ ಆದಿ ಅವರೇ, ನಿಮ್ಮನ್ನು ಒಂದು ಮಾತು ಕೇಳಲ್ಲ, ನನಗೆ ಸೊಸೆನ ಮಗನ ಅಂತ ಆಯ್ಕೆ ಬಂದಾಗ ನಾನು ನನ್ನ ಸೊಸೆನ ಆಯ್ಕೆ ಮಾಡಿಕೊಂಡೆ. ಯಾಕೆ ಗೊತ್ತಾ? ನನ್ನ ಸೊಸೆ ಬಂಗಾರ, ಅಪ್ಪಟ ಪರಂಜಿ. ನನ್ನ ಸ್ವಂತ ಮಗ ಮನೇನ ಭಾಗ ಮಾಡ್ದ, ಆವಾಗ ನಮ್ಮ ಜೊತೆ ನಿಂತಿದ್ದು ನನ್ನ ಸೊಸೆ. ಎಂಥ ಸಂದರ್ಭ ಬರಲಿ ನಮ್ಮನ್ನು ಬಿಟ್ಟು ಹೋಗೋ ಮಾತೇ ಇಲ್ಲ ಅಂತಾರೆ ಕುಸುಮ. ನೋಡಿ, ನನಗೆ ಭಾಗ್ಯನ ಬಗ್ಗೆ ಏನೂ ಗೊತ್ತಿಲ್ಲ ಅಂದ್ಕೋಬೇಡಿ, ಅವರು ಇಂಟೆನ್ಷನ್ ಏನು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು ಅಂತಾನೆ ಆದಿ. ಏನು ಗೊತ್ತು ನಿಮಗೆ? ನಮ್ಮ ಸ್ವಂತ ಮಗಳಿದ್ದಿದ್ರು ನಮ್ಮನ್ನು ಎಷ್ಟು ಚೆನ್ನಾಗಿ ನೋಡ್ಕೋತಿರ್ಲಿಲ್ಲ, ನಮ್ಮ ಸೊಸೆ ಅಷ್ಟು ಚೆನ್ನಾಗಿ ನೋಡ್ಕೋತಿದ್ದಾಳೆ ಅನ್ನೋದು ಗೊತ್ತಾ ನಿಮಗೆ? ಅವಳ ತಂಗಿ ಮದುವೆ ಮಾಡ್ಸೋಕೆ ಎಷ್ಟು ಒದ್ದಾಡ್ತಿದ್ದಾಳೆ ಗೊತ್ತಾ? ನನ್ನ ಸೊಸೆ ಸ್ವಾಭಿಮಾನಕ್ಕೆ ಅಂಜಿ ಏನು ಸಂದರ್ಭ ಬಂದರೂ ಕೈ ಮಾತ್ರ ಚಾಚಲ್ಲ ಅನ್ನೋದು ನಿಮಗೆ ಗೊತ್ತಾ? ನಾಲ ನಾಲ್ಕು ದಿನ ಅವಳನ್ನು ನೋಡಿದ ಮಾತ್ರಕ್ಕೆ ಅವಳ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದೀನಿ ಅಂದ್ಕೋಬೇಡಿ. ಇಷ್ಟು ವರ್ಷದಿಂದ ನನ್ನ ಸೊಸೆನ ನೋಡ್ತಿದ್ದೀನಿ ಅಂತ ಅಂತ ಸೊಸೆ ಪಡೆಯೋಕೆ ನಾನು ಪುಣ್ಯ ಮಾಡಿರಬೇಕು. ದಯವಿಟ್ಟು ಅವಳ ಬಗ್ಗೆ ಈ ಥರ ಮಾತಾಡಬೇಡಿ. ಸುಮ್ಮ ಸುಮ್ಮನೆ ಅವಳ ಬಗ್ಗೆ ಅನುಮಾನ ಪಟ್ಟರೆ ನಿಮಗೆ ಒಳ್ಳೆಯದಾಗಲ್ಲ ಅಂತ ಕುಸುಮ ಅಲ್ಲಿಂದ ಹೋಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.